ಫ್ಯಾಷನ್ ಸ್ಟೋರ್ ಎಕ್ಸಿಬಿಷನ್ಸ್ನಿಂದ ದಸರಾ ಮತ್ತು ದೀಪಾವಳಿಯನ್ನು ಅದ್ದೂರಿಯಾಗಿ ಆಚರಿಸುವ ಉದ್ದೇಶದೊಂದಿಗೆ ಎ ಸೆವೆನ್ ಎಂಟರ್ಟೈನ್ಮೆಂಟ್ ಭಾರತೀಯ ಆಭರಣ ಮತ್ತು ಲೈಫ್ ಸ್ಟೈಲ್ ಪ್ರದರ್ಶನ ತಿಂಗಳ ಇಪ್ಪತ್ತೇಳರಿಂದ ಮೂರು ದಿನಗಳ ಪ್ರದರ್ಶನ ಮೇಳ ನಗರದ ಅರಮನೆ ಮೈದಾನದ ಕಿಂಗ್ಸ್ ಕೋರ್ಟ್ನಲ್ಲಿ ನಡೆಯಲಿದೆ. ಚಲನಚಿತ್ರ ನಟಿ ಶರಣ್ಯರವರು ಮಾತನಾಡಿ, ಮಹಿಳೆಯರಿಗೆ ಭಾರತೀಯ ಸಾಂಪ್ರದಾಯಿಕ ಶೈಲಿ ಆಭರಣ ಮತ್ತು ಸೀರೆಗಳನ್ನು ಧರಿಸುವುದು ಎಂದರೆ ಬಹಳ ಇಷ್ಟಪಡುತ್ತಾರೆ. ಇಲ್ಲಿ ಒಂದೇ ಸೂರಿನಲ್ಲಿ ಆಭರಣ ಮತ್ತು ಫ್ಯಾಷನ್ ವಸ್ತ್ರಗಳು, ಮನೆಯ ಅಲಂಕಾರಿಕ ವಸ್ತ್ರಗಳು ಇಲ್ಲಿ ನೋಡಿ ಖರೀದಿ ಮಾಡಬಹುದು. ಆಯೋಜಕರಾದ ರವಿ ಅರೋರಾ ಅವರು ಮಾತನಾಡಿ, ಬೆಂಗಳೂರಿನ ನಾಗರಿಕರು ನಮ್ಮ ಪ್ರದರ್ಶನ ಮೇಳಕ್ಕೆ ಭೇಟಿ ಮಾಡಿ ಆಭರಣಗಳ ಜೊತೆಯಲ್ಲಿ ಮನೆಗೆ ಬೇಕಾದಂತಹ ಅಗತ್ಯ ವಸ್ತುಗಳನ್ನು ಇಲ್ಲಿ ಸಿಗುತ್ತದೆ. ನೂರಕ್ಕೂ ಹೆಚ್ಚು ದೇಶದ ಪ್ರಖ್ಯಾತ ಕಂಪನಿಗಳು ಭಾಗವಹಿಸಿದ್ದಾರೆ. ಮೂರು ದಿನಗಳ ಕಾಲ ಮೇಳ ನಡೆಯುತ್ತದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಕ್ಸಿಬಿಷನ್ಸ್ ವ್ಯವಸ್ಥಾಪಕರಾದ ರವಿ ಅರೋರಾ, ಡಿಸೈನರ್ ಮೇಘಾ ಅರೋರಾ, ಚಲನಚಿತ್ರ ನಟಿ ಶರಣ್ಯ, ಆಭರಣ ಮತ್ತು ಜೀವನ ಶೈಲಿ ಒಡವೆ ವಸ್ತ್ರಗಳು ಒಂದೇ ವೇದಿಕೆಯಲ್ಲಿ ದೊರೆಯುತ್ತಿದ್ದು, ಇದೊಂದು ವಿನೂತನ ಆಭರಣ ವಸ್ತ್ರ ವೈಭವದ ಪ್ರದರ್ಶನವಾಗಿದೆ. ಗ್ರಾಹಕರಿಗೆ ಉಚಿತ ಪ್ರವೇಶವಿದ್ದು, ಹೆಚ್ಚಿನ ರಿಯಾಯಿತಿ ದರದಲ್ಲಿ ಮನಸ್ಸಿಗೆ ಒಪ್ಪುವ ವಸ್ತ್ರಗಳನ್ನು ಖರೀದಿಸಲು ಇದೊಂದು ಉಜ್ವಲ ಅವಕಾಶವಾಗಿದೆ ಎಂದು ಹೇಳಿದರು. ಇಲ್ಲಿ ನೂರಕ್ಕೂ ಹೆಚ್ಚು ಪ್ರಸಿದ್ಧ ಜೀವನ ಶೈಲಿ ಮತ್ತು ಆಭರಣ ಬ್ರ್ಯಾಂಡ್ಗಳನ್ನು ಪ್ರದರ್ಶಿಸಲಾಗುತ್ತದೆ. ಹಬ್ಬದ ಋತುವಿನ ಸಮಯದಲ್ಲಿ ಫ್ಯಾಷನ್ ಆಭರಣಗಳು ಮತ್ತು ಗೃಹಾಲಂಕಾರಗಳಲ್ಲಿನ ಇತ್ತೀಚಿನ ಪ್ರವೃತ್ತಿಗಳ ವಿಶೇಷ ಮುನ್ನೋಟವನ್ನು ಇದು ನೀಡುತ್ತದೆ. ಅಂದವಾದ ಕರಕುಶಲ ಆಭರಣಗಳು ಮತ್ತು ವಿನ್ಯಾಸಕ ಉಡುಗೆಗಳಿಂದ ಸೊಗಸಾದ ಗೃಹೋಪಕರಣಗಳವರೆಗೆ ಸಂದರ್ಶಕರು ವಿವಿಧ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ಅನ್ವೇಷಿಸಲು ಇದೊಂದು ಉಜ್ವಲ ಅವಕಾಶವಾಗಿದೆ ಎಂದರು. ವೈವಿಧ್ಯಮಯ ಸೀರೆಗಳು, ಕುರ್ತಾಗಳು ಮತ್ತು ಉಡುಪುಗಳು, ಮದುವೆಗೆ ಬೇಕಾದ ಸಕಲ ವಸ್ತ್ರಗಳು ಮತ್ತು ಉತ್ತಮ ಆಭರಣ ಸಂಗ್ರಹಗಳನ್ನು ಇದು ಒಳಗೊಂಡಿದೆ. ವೈವಿಧ್ಯಮಯ ಪಾದರಕ್ಷೆಗಳು, ಕೈಚೀಲಗಳು, ಮನೆಯ ಅಲಂಕಾರ ಮತ್ತು ಉಡುಗೊರೆ ವಸ್ತ್ರಗಳು ಸಹ ದೊರೆಯಲಿವೆ ಎಂದು ಹೇಳಿದರು. ಫ್ಯಾಷನ್ ಪ್ರಿಯರು, ವಧುವರರು, ಹಬ್ಬದ ಖರೀದಿದಾರರು ಮತ್ತು ಜೀವನ ಶೈಲಿಯ ಉತ್ಸಾಹಿಗಳನ್ನು ಸೆಳೆಯುವ ನಿರೀಕ್ಷೆ ಇದೆ. ಅದ್ಭುತ ಶಾಪಿಂಗ್ ಅನುಭವಕ್ಕೆ ಅತಿಥಿಗಳನ್ನು ಕೈಬೀಸಿ ಸ್ವಾಗತಿಸಲಿದೆ. ಎಲ್ಲರಿಗೂ ಬೆಚ್ಚಗಿನ ಮತ್ತು ಸ್ಮರಣೀಯ ಭೇಟಿಯನ್ನು ಖಾತ್ರಿಪಡಿಸುತ್ತದೆ. ಗ್ರಾಹಕರಿಗೆ ಅವರು ಖರೀದಿಸುವ ಪ್ರತಿಯೊಂದು ಉತ್ಪನ್ನದಲ್ಲಿ ಸಂಪ್ರದಾಯ ಮತ್ತು ಆಧುನಿಕತೆಯ ಮಿಶ್ರಣವನ್ನು ನೀಡಲು ದಸರಾ ಮತ್ತು ದೀಪಾವಳಿ ಸಮಯವು ಸೂಕ್ತ ಸಮಯವಾಗಿದೆ. ಈ ಭವ್ಯ ಪ್ರದರ್ಶನದ ಉತ್ಸಾಹ ಮತ್ತು ಪ್ರಭಾವವನ್ನು ಮತ್ತಷ್ಟು ವರ್ಧಿಸಲಿದೆ ಎಂದರು.
ಅವ್ರಿಗೆ ಕಂಗ್ರ್ಯಾಚುಲೇಷನ್. ಎಷ್ಟು ಬ್ಯೂಟಿಫುಲ್ ಒಂದು ಇವೆಂಟ್ನ ಆರ್ಗನೈಸ್ ಮಾಡೋದು, it's not easy. So ಇಷ್ಟು ಜನನ್ನು ಒಟ್ಟಿಗೆ ಹಾಕಿ ಕರೆತಂದು ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಮಾಡ್ತಿದ್ದಾರೆ. ಟ್ವೆಂಟಿ ಸೆವೆಂತ್ ಇವತ್ತು, ಇನ್ನೂ ಇವತ್ತಿಂದ ಮೂರು ದಿನ ಇರುತ್ತೆ, twenty eighth and twenty ninth. ಇವತ್ತು ಇನಾಗ್ರೇಟ್ ಆಗಿದೆ. ಸೊ ಎಲ್ಲ ಥರ ಲೈಫ್ ಸ್ಟೈಲ್ಸ್ ಸೀರೆಗಳಾಗಿರ್ಬೋದು ಅಥವಾ ವೆಸ್ಟರ್ನ್ ಡ್ರೆಸ್ ಆಗಿರ್ಬೋದು. ಆ್ಯಂಡ್ ಕೆಲವೊಂದು ಸ್ಟೋರ್ಸ್ ನಾನು ನೋಡ್ತಾ ಇದ್ದೆ. ನಮ್ಮ ತಾಯಿನ ಕೂಡ ಕರ್ಕೊಂಬಂದೆ, ನಾವು ಶಾ ನೋಡೋಣ ಇಲ್ಲೇನಿದೆ, ಶಾಪ್ ಮಾಡೋಣ ಅಂತ. So I am very happy to be associated with this team. ಎಲ್ಲರೂ ಬನ್ನಿ, ಬಂದು ಎಂಟ್ರಿ ಫ್ರೀ ಇದೆ. ಒಂದ್ಸತಿ ಈ ಎಕ್ಸಿಬಿಷನ್ನ ನೋಡಿಕೊಂಡು ನಿಮ್ಗೆ ಏನು ಇಷ್ಟನೋ ಅದನ್ನು ಪರ್ಚೇಸ್ ಮಾಡಿ ತೊಗೊಂಡು ಹೋಗಿ ಅಂತ ಕೇಳ್ತೀನಿ. So thank you once again. Twenty seven, twenty eight, twenty nine open ಇರುತ್ತೆ, ಎಲ್ಲ ಬಂದು ಪರ್ಚೇಸ್ ಮಾಡ್ಬೋದು. Thank you. ಬಟ್ಟೆ ನನಗೆ ಎಸ್ಪೆಷಲಿ ಸ್ಯಾರೀಸ್ ನೋಡಿದೆ, ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು. ಆ್ಯಂಡ್ ಆಲ್ ಇಂಡಿಯನ್ ಕಲ್ಚರ್ ಅಂತ ಹೇಳ್ಬೋದು. ಅಂದರೆ ಈಗ ಒಂದೇ ಕಡೆ ಇರಲಿಲ್ಲ, ಎಲ್ಲ ಥರ ವೆರೈಟೀಸ್ ಎಲ್ಲ ಊರಿನ ಕಡೆಯಿಂದ ಬಂದಿದ್ರು. ಆ್ಯಂಡ್ ಒಂದು ಯಂಗ್ ಮೇಕರ್ಸ್ನ ಅಪ್ರಿಷಿಯೇಟ್ ಮಾಡುವಂಥ ಸ್ಟೋರ್ ಇದಾಗಿದೆ ಅಂತ I feel. So ಅದೊಂದು ಖುಷಿ ಆಯಿತು. ಆ್ಯಂಡ್ ಗೇಟ್ ನಂಬರ್ ಫೈವಲ್ಲಿ ಇದು ನಡೀತಿದೆ ಪ್ಯಾಲೇಸ್ ಗ್ರೌಂಡಲ್ಲಿ. So please come.
So much, Mister Ravi, for taking up an initiative. And uh, it has been so well done. Um, the concept is very simple, everything under one roof, right from jewelry, clothing, menswear, women's wear, home furnishings, everything under one roof. So it becomes very easy for people like us to come and find everything at one place only. There's a lot of competition with the online market. So we can't feel the fabric when we buy online. So here the best part is we can come and feel, and we can also try it on us, and we can have um, um, suggestions from our family whom we are whom we are with, and we can buy it. So it becomes very, very easy. So I request everyone to come on twenty-seventh, twenty-eighth and twenty-ninth of this month, and entry is free. Everyone can come. Parking, there's no problem with the parking. I took only one minute to park my car. <laughs> And <laughs> yeah, it's so um, please come.
I know, very true.
And the collection here, I haven't seen it yet, but what I can see from here is amazing collection.
Rajesh ಶೆಟ್ಟಿಯ, ನಾನು ಫ್ಯಾಷನ್ ಡಿಸೈನರ್. ಬೆಂಗಳೂರಲ್ಲಿ ಸಾಕಷ್ಟು ಸಿನಿಮಾಗೆ ಮತ್ತು ಟೆಲಿವಿಷನ್ ರಂಗಕ್ಕೆ ಕೆಲಸ ಮಾಡಿ ಆ, ನಿಮಗೆಲ್ಲ ತಿಳಿದಾಗೆ ಗೊತ್ತಿರೋನು. Thanks so much for getting giving an opportunity, Ravi Arora sir, for making this event grand success. As the banner say, Fashion Stories ಅಂತ, under the banner Fashion Stories ಅವರು ಎಕ್ಸಿಬಿಷನ್ ಮಾಡೋದು. ಸ್ಟೋರೀಸ್ ಅಂದಾಗಲೇ it's a different story for every individual artist. ಪ್ರತಿಯೊಂದು ಅಂಗಡಿ ಇಲ್ಲಿ ಎಕ್ಸಿಬಿಷನಲ್ಲಿ ಬಂದಿರೋರ್ದು ಒಂದು ಕತೆ ಇದೆ. ಆ ಕತೆ ಮುಖಾಂತರ ಅವರು ಪದಾರ್ಥನ ಮಾರಲಿಕ್ಕೆ ತಂದು ಡಿಸ್ಪ್ಲೇ ಮಾಡ್ತಾರೆ. ಆ, ನಿಮಗೆ ತಿಳಿದಾಗೆ ಇದು ಲೈಫ್ ಸ್ಟೈಲ್ ಎಕ್ಸಿಬಿಷನ್ನು. ನೀವು ಸಾರಿ, ಜ್ಯುವೆಲ್ರಿ, ಕಾಸ್ಮೆಟಿಕ್ಸಿಂದ ಫರ್ನಿಚರ್, ಅಪೋಲ್ಸ್ಟ್ರಿ ತನಕ all under one roof exhibition ಇದೆ. So I congratulate and wish them all the good luck. ಸಮಸ್ತ ಜನ, ಬೆಂಗಳೂರಿಂದ ಸುತ್ತಮುತ್ತ ಜನ ಎಲ್ಲ ಇವತ್ತು, ನಾಳೆ, ನಾಳಿದ್ದು ಮೂರು ದಿನ exhibition Palace Grounds gate number five ನಡೀತಾ ಇದೆ. ಬಂದು ನೋಡಿ. ಆ, ಹಬ್ಬ ದಸರಾ ಹಬ್ಬ ಮತ್ತು ದಿವಾಲಿ ಸದ್ಯದ ಹತ್ತಿರದಲ್ಲೇ ಇದೆ, ಬಂದು ಶಾಪ್ ಮಾಡಿ ಅಂತೇಳಿ I wish all the good luck. Thank
Ravi Arora here. We are we are from I am from Fashion Story Exhibitions. So I request all the Bangaloreans ko ನಮ್ಮ ಎಕ್ಸಿಬಿಷನ್ಗೆ ವಿಸಿಟ್ ಮಾಡಿ and we have bought we have bought around hundred stalls across India.
Yes sir, you are from?
ಇದರಲ್ಲಿ ನಿಮ್ಗೆ ಜ್ಯುವೆಲ್ರಿ ಇರಲಿ, ಸಾರೀಸ್ ಇರಲಿ, ಕುರ್ತೀಸ್ ಇರಲಿ, dress material for all ages. ಅಂದರೆ ನೀವು ಹೇ ಈಗ ನೀವು ಥಿಂಕ್ ಮಾಡಿ ಬರಬೇಕು, ಅದೆಲ್ಲ ಐಟಮ್ಸ್ ಇದೆ. ವೆಡ್ಡಿಂಗ್ಗೆ ಬೇಕು, ಡೈಲಿ ವೇರ್ಸ್ ಬೇಕು, ಆಫೀಸ್ ವೇರ್ಸ್ ಬೇಕು, ಇಲ್ಲಾಂದರೆ ಡಿಸೈನರ್ಸ್ ವೇರ್ ಬೇಕು, ಆ್ಯಂಡ್ ಫರ್ನಿಚರ್ಸು ಬೇಕು. ಮನೆ ಮನೆ ಕಟ್ತಾ ಇದ್ದಂದರೆ ಮನೆಗೆ ಏನೇನೋ ಸ್ಪೆಷಲ್ ಐಟಮ್ಸ್ ಬೇಕು, ಹೋಮ್ ಡೆಕೋರ್ಸ್ ಬೇಕು, ಫರ್ನಿಷಿಂಗ್ ಎಲ್ಲ ಒಂದು ಒಂದು ಸುಡಿಯಲ್ಲಿ completely everything is available one ಅದರಲ್ಲಿ. ಸೊ ನಾವು ನೀವೆಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀನಿ ಪರ್ಸ್ನಲ್ಗ. It is twenty seven, twenty eight, twenty nine, gate number five, Kings ಕೋರ್ಟಲ್ಲಿ ಮಾಡ್ತಾ ಇದ್ದೀವಿ ನಾವು ಇದು exhibition, Indian jewellery and lifestyle exhibition ಇದು. ಸೊ ಪ್ಲೀಸ್ ಎಲ್ಲರಿಗೂ ನಿಮ್ಮೆಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀನಿ in person. Do visit and see the event, and uh, as I always, all of them have supported uh, your uh, the you have all encouraged me to get uh, more and more good brands and uh, uh, good uh, varieties to Bangalore. So I have bought one more time. Please do visit and uh, appreciate and uh, as, uh, enjoy shopping.
ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. The Indian Jewellery and Lifestyle Exhibition organized by Ravi Arora, very, very enchanting. We can see that so many shops have come here, all promoting the Indian culture. I pray for Lord Krishna and Lord Ganesha that let him bless all success for the wonderful exhibition arranged for three days here at King's Court in Palace Grounds. Once again, I invoke the blessings of the Lord and all the best for all the people who organized here. Hare Krishna.